ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಸಿಡಿಪಿಒ ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕಂದಾಯ, ತಾಲೂಕು ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ನಡೆದ ರಾಷ್ಟ್ರೀಯ ಮತದಾರರ ದಿನಾಚರಣೆ ನಿಮಿತ್ತವಾಗಿ ಕಾನೂನು ಅರಿವು ಮತ್ತು ನೆರವು ಹಾಗೂ ಜಾಗೃತಿ ಕಾರ್ಯಕ್ರಮವನ್ನು ವಕೀಲರ ಸಂಘದ ಅಧ್ಯಕ್ಷ ಉಪ್ಪಾರ್ ವೆಂಕೋಪ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿ, ಎಲ್ಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನ ಹೊಂದಿರುವ ಯುವಕ ಯುವತಿಯರಿಗೆ ಮತದಾನದ ಉದ್ದೇಶಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಇಲಾಖೆಗಳು ತಮ್ಮ ಇನ್ನಿತರ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಮೂಲಕ ಸ್ಥಳೀಯವಾಗಿ ಜಾಗೃತಿ ಮೂಡಿಸಬೇಕು ಎಂದಿದ್ದಾರೆ. ಸಹಾಯಕ ಸರ್ಕಾರಿ ಅಭಿಯೋಜಕರು ಆದ ಶಿವರಾಜ್ ಅವರು ಮಾತನಾಡಿ, 18 ವರ್ಷ ಮೇಲ್ಪಟ್ಟ ಎಲ್ಲರೂ ಮತದಾನದ ಹಕ್ಕನ್ನ ಪಡೆಯಬೇಕೆಂಬ ಆಶಯದೊಂದಿಗೆ ಘನ ಸರ್ಕಾರ ಈ ಜಾಗೃತಿಯನ್ನ ಮೂಡಿಸ್ತಾ ಇದೆ. ಎಲ್ಲರೂ ಕೂಡ ಕಡ್ಡಾಯವಾಗಿ ಮತ ಹಾಕಿ ಹಾಕಿಸಬೇಕು ಎಂದಿದ್ದಾರೆ. ಗ್ರೇಡ್ 2 ತಹಸೀಲ್ದಾರ್ ಸತ್ಯಮ್ಮ ಅವರು ಮಾತನಾಡಿ, ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವೆಲ್ಲ ಜಾತಿ ಮತ ಭೇದವನ್ನ ಬದಿಗೊತ್ತಿ ವಿವೇಚನೆಯಿಂದ ಮತವನ್ನ ಹಾಕುವ ಮೂಲಕ ಪ್ರಜಾಪ್ರಭುತ್ವದ ಮಹತ್ವವನ್ನ ನಾವೆಲ್ಲ ಸಾರಬೇಕು ಅಂತ ಹೇಳಿದ್ದಾರೆ.
ತಮಗೆಲ್ಲ ತಿಳಿದಿರುವ ಹಾಗೆ ನಾವೆಲ್ಲ ಇವಾಗ ಪ್ರತಿಜ್ಞೆ ನಿಧಿ ಮಾಡಿದ್ವಿ. ಏನು ಆಸೆ ಆಮಿಷಗಳಿಗೆ ಜಾತಿ ಲಿಂಗ ಯಾವುದಕ್ಕೂ ಭೇದ ಭಾವ ಮಾಡದೆ ಮತವನ್ನು ಹಾಕ್ಬೇಕಂತ. ಬಟ್ ವಾಸ್ತವದಲ್ಲಿ ಏನು ನಡೀತಾ ಇದೆ, ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೋವಂಥ ಪರಿಸ್ಥಿತಿಲಿ ನಾವಿದ್ದೀವಿ, ಮಾಡ್ಕೋಬೇಕು ಕೂಡ. ಸೊ ಹಾಗಾಗಿ ಒಂದು ವಿವೇಚನೆಯಿಂದ ಮತ ಹಾಕೋದು ಅಷ್ಟೇ ಇಂಪಾರ್ಟೆಂಟು. ಇವತ್ತಿಂದು ಥೀಮ್ ಕೂಡ ಅದೇ, "Nothing like voting, I vote for sure" ಅನ್ನೋದು. ಖಚಿತವಾಗಿ ವೋಟ್ ಹಾಕಿ ನಿಜ, ಬಟ್ ಯಾವುದಕ್ಕೆ ಹಾಕ್ಬೇಕು, ನಮ್ಮ ದೇಶದ ಏಳಿಗೆಗಾಗಿ ಯಾರು ದುಡಿತಾರೋ ಅವ್ರಿಗೆ ಮತವನ್ನು ಹಾಕುವಂಥ ವಿವೇಚನೆ ನೀವು ಬಳಸ್ಬೇಕಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಕಾಲ ಕಾಲ ಕಳೆದಂತೆಲ್ಲ ನಮ್ಮ ಮತದಾನದ ರೀತಿ, ನಮ್ಮ ದೇಶದ್ದು ಪ್ರಜಾಪ್ರಭುತ್ವ ಇಡೀ ವಿಶ್ವದಲ್ಲಿ ದೊಡ್ಡ ಪ್ರಜಾಪ್ರಭುತ್ವ. ವೋಟಿಂಗ್ ನಡೆಸುವಂಥದ್ದು ಕಾರ್ಯಕ್ಕೆ ಅಷ್ಟು ಸುಲಭದ ಕಾರ್ಯ ಅಲ್ಲ. ಸರ್ ಹೇಳಿದ್ರು, I accept seniors ಅವ್ರದ್ದು ತಪ್ಪುಗಳು ಸಣ್ಣ ಪುಟ್ಟ ಹಂತದಲ್ಲಿ ಟೈಪಿಂಗಲ್ಲಿ ಆಗಲಿ ಅದಾಗಲಿ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸ್ವೀಪ್ ಕಮಿಟಿ ಅಂತಿದೆ. ಸ್ವೀಪ್ ಅಂತಂದ್ರೆ Systematic Vote Electoral Participate ಅಂತೇಳಿ ಒಂದು ಫ್ಲಾಗ್ಶಿಪ್ ಪ್ರೋಗ್ರಾಮ್, ಎಲೆಕ್ಷನ್ ಫಂಕ್ಷನ್. ಅಂದ್ರೆ ಎಲೆಕ್ಷನ್ ರಿಜಿಸ್ಟ್ರೇಷನ್ ಜಾಸ್ತಿ ಮಾಡ್ಸೋಕ್ಕೆ ಮತ್ತು ಎಲೆಕ್ಷನ್ ಅಲ್ಲಿ ಭಾಳ ಜನ ಏನೇನು ಮಾಡ್ಬೇಕಂದ್ರ ಬಗ್ಗೆ ಅವೇರ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಎಲ್ಲರಿಗೆ ನಾವು ಅವೇರ್ನೆಸ್ ಕೊಡ್ತೀವಿ, ಎಲ್ಲರೂ ಓಟ್ ಹಾಕಂತ ಹೇಳ್ತೀವಿ. ಆಮೇಲೆ ಈಗ ರೀಸೆಂಟಾಗಿ ನಾವು ಈ ಡೇಕಿನ ಮುಂಚೆನೆ ನಮ್ಮ ಡಿಸ್ಟ್ರಿಕ್ಟ್ ಜಿಲ್ಲಾ ಸಿಇಒ ನೇತೃತ್ವದಲ್ಲಿ ಒಂದು ಎಲ್ಲರಿಗೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಮಾಡ್ತಾ ಇದ್ವಿ. ಈ ನ್ಯಾಷನಲ್ ವೋಟರ್ಸ್ ಡೇದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದಿದ್ದಾರೆ. ಅಂದ್ರೆ ಆ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಹೈಸ್ಕೂಲರು, PUದವರು ಬರೆದಿದ್ದಾರೆ. ಅವ್ರು ಕೂಡ ನಾವು ಇವತ್ತು ಪ್ರಶಸ್ತಿ ಪತ್ರನ ಕೊಡ್ತಾ ಇದ್ದೀವಿ, ಸಭೆಯಲ್ಲಿ ಕೊಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ಈ ಒಂದು ಎಲೆಕ್ಷನ್ ಇದೇನಿದೆಯಲ್ಲ, ರಾಷ್ಟ್ರೀಯ ಮತದಾನ ದಿನಾಚರಣೆ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡ್ಬೇಕಂದ್ರೆ ನಾವು ಕೂಡ ವೋಟ್ ಮಾಡೋಣ, ಎಲ್ಲರಿಗೂ ವೋಟ್ ಹಾಕ್ಲಿಕ್ಕೆ ಅವೇರ್ನೆಸ್ ಕೊಡೋಣ, ಜಾಸ್ತಿ ಜಾಸ್ತಿ ಎಲ್ಲ ವೋಟ್ ಮಾಡಿಕೊಂಡು ನಾವೊಂದು ಸದೃಢವಾದ ಭಾರತವನ್ನು ಕಟ್ಟೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಯುವ ಜನರಿಗೆ ಇದರ ಉದ್ದೇಶ ಏನಪ್ಪ, ಮತದಾನ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ರಾಷ್ಟ್ರೀಯ ಮತದಾನ ದಿನಾಚರಣೆ ಅಂದರೆ ಪ್ರಪ್ರಥಮವಾಗಿ ಮತದಾನ ಮಾಡಲಿಕ್ಕೆ ಬಂದಿರತಕ್ಕಂಥ ಯುವ ಜನರಿಗೆ, ಯುವಕರಿಗೆ ಮತ್ತು ಯುವತಿಯರಿಗೆ ಮತದಾನ ಮಾಡಲೇಬೇಕಂತ ಒಂದು ಸ್ಫೂರ್ತಿದಾಯಕವಾಗಿ ಈ ಮತದಾನ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಸರ್ಕಾರದವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಇದನ್ನು ಅದು ರಾಷ್ಟ್ರೀಯ ದೇಶದ ಭಾರತ ದೇಶದಲ್ಲಿ ಮತದಾನ ಮಾಡ್ತಕ್ಕಂಥ ಹಕ್ಕು ಇರುವುದರಿಂದ ಯಾಕೆ ಯುವಕರಿಗೆ ನಾವು ಇದು ಪ್ರಾಶಸ್ತ್ಯನ ನೀಡಬೇಕು ಮತದಾನ ನೀಡಲಿಕ್ಕೆ ಅಂದಾಗ, ಪ್ರತಿ ವಿಷಯದಲ್ಲಿ ದೇಶದಲ್ಲಿ ಪ್ರಜೆಗಳನ್ನು ನಾವು ಆಯ್ಕೆ ಮಾಡಿ ಯಾವುದೇ ಸಾರ್ವಜನಿಕ ಚುನಾವಣೆಗಳಲ್ಲಿ ಮತದಾನ ನೀಡತಕ್ಕಂಥ ಹಕ್ಕನ್ನು ಕೊಟ್ಟಾಗ ಆ ಹಕ್ಕಿನಿಂದ ಮೌಲ್ಯ ಎಷ್ಟನ್ನು ಒಳಗೊಂಡಿರ್ತದೆ. ನಾವು ಇವತ್ತು ಕಂಡು ಉದ್ದೇಶದ ಇದರಿಂದ ಆಗ್ತಕ್ಕಂಥ ಹಿನ್ನೆಲೆಯಿಂದ ಇದರ ಉದ್ದೇಶಗಳನ್ನು ಏನು ಮಾಡಬೇಕು ನಾವು ಅಂದಾಗ, ಸಾರ್ವಜನಿಕ ಚುನಾವಣೆಗಳಲ್ಲಿ ಭಾಗವಹಿಸಿ ಮಾಡುವುದು, ಮತದಾನ ಮಾಡ್ತಕ್ಕಂಥದ್ದು ನಾವು ಪಾಲ್ಗೊಳ್ತಕ್ಕಂಥ ಹಕ್ಕಿದು. ಇದರ ಉದ್ದೇಶ ಏನಪ್ಪ ಅಂದರೆ, ಸಾರ್ವಜನಿಕ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಮತದಾನ ಆಗಬೇಕು.
ಯಾರು ಹಾಕಿ 95ನಲ್ಲಿ ML ಎಲೆಕ್ಷನ್ನಲ್ಲಿ ಯಾರು ಹಾಕಿ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ನಿನ್ನೆ ನಾವು ಟಿವಿಯಲ್ಲಿ ನೋಡಿದ್ವಿ, ಯಾವುದೋ ಒಂದು ಹರಿಯಾಣ ರಾಜ್ಯ ಯಾವುದೋ ಮುಖ್ಯಮಂತ್ರಿ ಓಟೇ ಇಲ್ಲಂತೆ. ಮುಖ್ಯಮಂತ್ರಿ ಓಟ್ ಹಾಕಲಿ ಹೋಗಾರೆ ಓಟಿಲ್ಲ ನೋಡಿ, chief minister of the state. So ಇವೆಲ್ಲ ತಪ್ಪುಗಳಿದ್ದಾವೆ. ಅಧಿಕಾರಿ ವರ್ಗದವರು ಇದನ್ನು ಸರಿಪಡಿಸ್ಕೊಂಡಾಗ ಮಾತ್ರ ಈ ಮತದಾರ ದಿನಾಚರಣೆ ಅಥವಾ ವೋಟರ್ ಲಿಸ್ಟ್ ದಿನಾಚರಣೆಗೆ ಅರ್ಥಗರ್ಭಿತವಾಗ್ತದೆ. ಆಮೇಲೆ ಈ ಒಂದು ವೋಟರ್ ಲಿಸ್ಟು ಒಂದು ವರ್ಷ ಮುಂಚಿತವಾಗಿ ಗ್ರಾಮ ಪಂಚಾಯತಿ ಮತ್ತು ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ ಸರ್ವೆ ಕಾರ್ಯ ಮಾಡಬೇಕು. ಈಗ ಆಯ್ತು ರೀ, ಒಂದು ತಿಂಗಳು ನಿಮಗೆ ಟೈಮ್ ಕೊಟ್ಟಿದ್ವಿ, ವೋಟರ್ ಲಿಸ್ಟ್ ಸೇರಿಸಿದ್ರಿ. ಸೊ ಊರಾಗ ಅಭಿಯಾನ ಆಗಬೇಕು. ಯಾರ್ಯಾರು ವೋಟರ್ ಲಿಸ್ಟ್ ಸೇರಿಲ್ಲ ಮನೆ ಮನೆಗೆ ಹೋಗ್ಬೇಕು. ಏನಮ್ಮ ನೀವು ವೋಟರ್ ಲಿಸ್ಟ್ ತಗೋಬೇಕು, ಇಂಥ ಮನೆ ಇಷ್ಟನೇ ವಾರ್ಡು, ಎಷ್ಟು ಜನ ಓಟ್ ಇನ್ನೂ ಸೇರಿಸಿಲ್ಲ, ಇಮಿಡಿಯೇಟ್ ಅಲ್ಲೇ ಸ್ಪಾಟ್ ತಗೋಬೇಕು ಅವೆಲ್ಲ. ಆ ಮತದಾರರು ತಾಲೂಕು ಆಫೀಸಿಗೆ ಬಂದು ಅರ್ಜಿ ಕೊಡ್ಬೇಕಂದ್ರೆ ಜನ ತಾಳ್ಮೆ ಇಲ್ಲ, ಜನ ತಾಳ್ಮೆ ಇಲ್ಲ. ಏನು ಮಾಡೋಕಪ್ಪ, ಸಾವಿರ ಜಿರಾಕ್ಸಿಗೆ 100 ರೂಪಾಯಿ ಖರ್ಚು ಮಾಡಿದೆ, ಅಫಿಡವಿಟ್ ಕೊಟ್ಟೆ, ಮತ್ತು ಅಫಿಡವಿಟ್ ಕೊಡಬೇಕು. ಓ ನಿಮ್ಮ ತವ್ರ ಮನೆ ಆದೋನಿ, ಗಂಡ ಮನೆ ಸಿರುಗುಪ್ಪ, ನನ್ನ ಮತದಾರ ಪಟ್ಟಿಯಲ್ಲಿ ಇರೋದಿಲ್ಲ ಆದೋನಿ ಇಲ್ಲ ಅಂತ ಒಂದು ಅಫಿಡವಿಟ್ ಕೊಡಬೇಕು. ಅದಕ್ಕೊಂದು ಇನ್ನೂ.
18 ವರ್ಷ ಮೇಲ್ಪಟ್ಟಂತ ಎಲ್ಲರಿಗೂ ಕೂಡ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ರೈಟ್ಸ್ ಇದೆ. ಬಟ್ ಎಲೆಕ್ಷನಿಗೆ ನಿಂದಿರ್ಬೇಕಂದ್ರೆ ನಿಮಗೂ ಕೂಡ ಒಂದು 50% ಬರಲಿ ಅನ್ನೋದು ನನ್ನ ಆಸೆ. ಇವತ್ತು ಈ ಒಂದು ಮತದಾರ ದಿನಾಚರಣೆಯನ್ನು ಯಾಕೆ ಅಂದ್ಕೊಂಡಿದ್ದೀವಿ ಅಂತಂದರೆ, ಪ್ರತಿಯೊಂದು ಮನೆ ಪಕ್ಕದಲ್ಲಿರ್ಬೋದು ಅಥವಾ ಬಾಜು ಇರ್ಬೋದು, ಊರಲ್ಲೇ ಇರ್ಬೋದು, ಈಗೆಲ್ಲರೂ ಕೆಲಸ ಕಾರ್ಯಗಳನ್ನು ಬಿಟ್ಟು ದುಡಿಯಕ್ಕೆ ಹೋಗಿರ್ತಾರೆ. ಅವರಿಗೆ ನೀವು ಕರೆದು ನಿಮ್ಮ ಹಕ್ಕುಗಳನ್ನು ಚಲಾವಣೆ ಮಾಡ್ರಿ, ಅರಿವು ಮೂಡಿಸ್ರಿ.
ಅಂತೇಳಿ ತಮ್ಮಗಳ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಅವೇರ್ನೆಸ್ ಕೊಡುವುದರ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಘನ ಸರ್ಕಾರ ಇವತ್ತಿನ ದಿನ ರಾಷ್ಟ್ರೀಯ ಮತದಾರರ ದಿನಾಚರಣೆ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪವನ್ ಕುಮಾರ್ ದಂಡಪ್ಪನವರು ಮಾತನಾಡಿ, ಆಯಾ ತಾಲೂಕು ಮಟ್ಟದಲ್ಲಿ ಸ್ವೀಪ್ ಕಮಿಟಿಯಿಂದ ಜಾಗೃತಿ ಮೂಡಿಸೋದ್ರ ಜೊತೆಗೆ ಸಲಹೆ ಸೂಚನೆಗಳನ್ನ ನೀಡಲಾಗುತ್ತೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮತದಾರ ಪ್ರತಿಜ್ಞಾವಿಧಿ ಬೋಧಿಸಲಾಗಿದೆ. ಮತದಾನ ಕುರಿತು ನಡೆಸಲಾದ ಪ್ರಬಂಧದಲ್ಲಿ ಉತ್ತಮ ಅಂಕವನ್ನ ಪಡೆದ ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಕೊಟ್ಟು ಗೌರವಿಸಲಾಗಿದೆ. Honnarappa Siruguppa, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.